ಅಮೋಘ ಆಟದ ಮೂಲಕ ಭಾರತ ಗೆದ್ದಿದೆ, ಚಾಂಪಿಯನ್ ಟ್ರೋಫಿಯ ಚಾಂಪಿಯನ್ ಆಗಿದೆ. ಭಾರತ ತಂಡಕ್ಕೆ ಅಭಿನಂದನೆಗಳು ಅಂತ ಸಿಎಂ ಕೂಡ ಟ್ವೀಟ್ ಮಾಡಿದ್ದಾರೆ. ಬೌಲಿಂಗ್, ಬ್ಯಾಟಿಂಗ್, ಕ್ಷೇತ್ರ ರಕ್ಷಣೆ ಎಲ್ಲ ವಿಭಾಗಗಳಲ್ಲೂ ನಮ್ಮವರ ಆಟ ಹುಬ್ಬೇರಿಸುವಂತಿತ್ತು. ಸಿಎಂ ಟ್ವೀಟ್ ಮುಖಾಂತರ ಶುಭ ಕೋರಿದ್ದಾರೆ. ಮನೆ ಮಗ KL Rahul ಆಟ ಹೆಚ್ಚು ಖುಷಿ ಕೊಟ್ಟಿದೆ, ಭಾರತ ಗೆದ್ದಿದೆ, ತುಂಬಾ ಖುಷಿ ಆಗ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯ ಕೂಡ ಟ್ವೀಟ್ ಮುಖಾಂತರ ಭಾರತ ತಂಡಕ್ಕೆ ಶುಭಾಶಯವನ್ನ ತಿಳಿಸಿದ್ದಾರೆ. ಇದ್ರ ಜೊತೆಗೆ ಸ್ಪೆಷಲಿ ಕನ್ನಡಿಗ KL ರಾಹುಲ್ಗೆ ಕೂಡ ಅವರು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಿರುವಂತದ್ದು. KL Rahul ಆಟ ತುಂಬಾ ಖುಷಿ ಕೊಡ್ತು ಅಂತ ಟ್ವೀಟ್ ಮುಖಾಂತರ ತಮ್ಮ ಸಂತಸವನ್ನ ಹಂಚಿಕೊಳ್ಳೋದ್ರ ಜೊತೆಗೆ ಟೀಮ್ ಇಂಡಿಯಾಗೆ ಶುಭಾಶಯವನ್ನ ತಿಳಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹಲವಾರು ಗಣ್ಯರು ಟೀಮ್ ಇಂಡಿಯಾಗೆ ಈಗಾಗಲೇ ಶುಭಾಶಯವನ್ನ ತಿಳಿಸ್ತಾ ಇರುವಂತದ್ದು. ಇಡೀ ಭಾರತದಾದ್ಯಂತ ಈ ಸಂಭ್ರಮ ಮುಗಿಲು ಮುಟ್ಟಿರುವಂತದ್ದನ್ನ ಗಮನಿಸ್ತಾ ಇದ್ವಿ. ನಾವು ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿಲ್ಲ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ಅಂತ. ಪಟಾಕಿ ಸಿಡಿಸೋದ್ರ ಜೊತೆಗೆ, ಹರ್ಷೋದ್ಗಾರಗಳನ್ನ ಕೂಗೋದ್ರ ಜೊತೆಗೆ, ತ್ರಿವರ್ಣ ಧ್ವಜವನ್ನ ಹಾರಿಸೋದ್ರ ಜೊತೆಗೆ ICC champion ಪಟ್ಟಕ್ಕೇರಿದ ಭಾರತ ತಂಡಕ್ಕೆ ಶುಭಾಶಯವನ್ನ ತಿಳಿಸ್ತಾ ಇದ್ದಾರೆ. ಹಲವಾರು ಕಡೆ ಸಂಭ್ರಮಾಚರಣೆ ವಿಭಿನ್ನವಾಗಿ ಸಡಗರದಿಂದ ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ Bengaluru ಸೇರಿದಂತೆ ರಾಜ್ಯದಲ್ಲೂ ಕೂಡ ಹಲವಾರು ಕಡೆ ಕ್ರಿಕೆಟ್ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಪಟಾಕಿ ಸಿಡಿಸೋದು, ಹರ್ಷೋದ್ಗಾರಗಳನ್ನ ಕೂಗುವಂಥದ್ದು, ತಮ್ಮದೇ ಶೈಲಿಯಲ್ಲಿ ಸಂಭ್ರಮಾಚರಣೆಗಳನ್ನ ಮಾಡ್ತಾ ಇದ್ದಾರೆ ಕ್ರಿಕೆಟ್ ಅಭಿಮಾನಿಗಳು. ಎಸ್, ಭಾರತದಲ್ಲಿ ಕ್ರಿಕೆಟ್ ಅನ್ನೋದು ಕೇವಲ ಆಟ ಮಾತ್ರ ಅಲ್ಲ, ಅದೊಂದು ಎಮೋಷನ್ ಅನ್ನೋದಕ್ಕೆ ಇಲ್ಲಿ ಸಂಭ್ರಮಾಚರಣೆಗಳು ಯಾವ ರೀತಿಯಾಗೆಲ್ಲ ಆಗ್ತಾ ಇದ್ದಾವೆ ಅನ್ನೋದೇ ಸಾಕ್ಷಿ ಇಲ್ಲಿ ಗಮನಿಸ್ತಾ ಇದ್ದೀವಿ. ಸಣ್ಣ ಸಣ್ಣ ಮಕ್ಕಳು ಕೂಡ ಅವರಿಗೆ ಎಷ್ಟು ಖುಷಿ ಕೊಡ್ತಾ ಇದೆ ಆ ಒಂದು ವಿಜಯ, ಇವತ್ತಿನ ಒಂದು ಚಾಂಪಿಯನ್ ಪಟ್ಟ ಅನ್ನೋದಕ್ಕೆ ಈ ಸಂಭ್ರಮಾಚರಣೆ ಸಾಕ್ಷಿ ಅಂತಾನೆ ಹೇಳ್ಬೋದಾಗುತ್ತೆ. ಗದಗದ ಒಂದು ದೃಶ್ಯಾವಳಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಅಲ್ಲಿ ಪುಟ್ಟ ಅಭಿಮಾನಿ ಒಬ್ಬ ಯಾವ ರೀತಿಯಾಗಿ ಭಾರತ ತಂಡ ಗೆದ್ದಂತಹ ಸಂದರ್ಭದಲ್ಲಿ ಕುಣಿದು ಕುಪ್ಪಳಿಸಿ ಯಾವ ರೀತಿಯಾಗಿ ಆತ ಸಂಭ್ರಮಾಚರಣೆ ಮಾಡ್ತಾ ಇದ್ದಾನೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ.
ಈ ಪಂದ್ಯನ ಗೆಲ್ತಾ ಇದ್ದಾನೆ ಅಂದ್ರೆ ಅದ್ಭುತವಾದಂತ ಟೀಮ್ಸ್ ಇಡೀ ಇಂಡಿಯಾದಲ್ಲಿ ಬರುತ್ತೆ.
ಈ ಪಂದ್ಯ ಮುಗಿದಾಗಿದೆ. ಇಲ್ಲಿ ICC champions trophy ಭಾರತದ ಮಡಿಲಲ್ಲಿ ಬರುತ್ತೆ. ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ ಇಲ್ಲಿ. ಹಿಸ್ಟ್ರಿ ಬದಲಾಯಿತು ರಾಜ್ಯದ ಜನತೆ. ಈ ಶಾಟ್ ಹೊಡಿತಾ ಇದ್ದಾಗೆ ಆಸ್ಟ್ರೇಲಿಯಾ ರೆಕಾರ್ಡ್ ನಿರ್ನಾಮ ಮಾಡಿದ್ದಾರೆ.
ಎಸ್, ಹುಬ್ಳಿಯಲ್ಲೂ ಕೂಡ ಸಂಭ್ರಮ ಮುಗಿಲು ಮುಟ್ಟಿರುವಂಥದ್ದು. ಹಲವಾರು ಕಡೆ ನಾವು ಹೇಳ್ತಾ ಇದ್ವಿ, Bengaluru ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯಲ್ಲೂ ಕೂಡ ಕ್ರಿಕೆಟ್ ಅಭಿಮಾನಿಗಳು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಭಾರತ ಗೆದ್ದ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ಅಭಿಮಾನಿಗಳು ವಿಜಯೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಈಗ ವಿಜಯೋತ್ಸವವನ್ನು ಮಾಡ್ತಿದ್ದಾರೆ. ತ್ರಿವರ್ಣ ಧ್ವಜವನ್ನ ಹಿಡಿದು ಇಂಡಿಯಾ ಪರ ಜೈಘೋಷೆಯನ್ನ ಹಾಕ್ತಿದ್ದಾರೆ. ನೀವು ದೃಶ್ಯಗಳು ನೋಡ್ತಿರ್ಬೋದು, ಸಾಕಷ್ಟು ಅಭಿಮಾನಿಗಳು ಇಲ್ಲಿ ವಿಜಯೋತ್ಸವವನ್ನ ಆಚರಣೆ ಮಾಡ್ತಕ್ಕಂಥದ್ದು. ಕ್ರಿಕೆಟ್ ಅಭಿಮಾನಿಗಳ ಈಗ ಸಂಭ್ರಮ ಸಡಗರ ಮುಗಿಲು ಮುಟ್ಟಿರ್ತಕ್ಕಂಥದ್ದು. 20 ವರ್ಷಗಳ ಬಳಿಕ ನ್ಯೂಜಿಲೆಂಡ್ ವಿರುದ್ಧ ಭಾರತ ಈಗ ಗೆದ್ದಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಕನ್ನಡಿಗ KL Rahul ಕೂಡ ಆಡಿರ್ತಕ್ಕಂಥದ್ದು ವಿಶೇಷವಾಗಿ ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮವನ್ನ ಮುಗಿಲು ಮುಟ್ಟಿಸಿದೆ ಅಂತ ಹೇಳ್ಬೋದು. ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ತ್ರಿವರ್ಣ ಧ್ವಜವನ್ನ ಹಿಡಿದು ಇಲ್ಲಿ ಸಂಭ್ರಮಿಸ್ತಿರ್ತಕ್ಕಂಥದ್ದು ದೃಶ್ಯಗಳಲ್ಲಿ ಕಾಣ್ತಿರಬಹುದು. ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಈಗ ಚೆನ್ನಮ್ಮ ವೃತ್ತದಲ್ಲಿ ಸೇರಿದ್ದು ಈ ಒಂದು ಚಾಂಪಿಯನ್ಸ್ ಟ್ರೋಫಿ ವಿನ್ ಆದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಭಿಮಾನಿಗಳು ಇಲ್ಲಿ ವಿಜಯೋತ್ಸವವನ್ನ ಆಚರಣೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.
S, ಹಲವಾರು ಗಣ್ಯರು ಕೂಡ ಭಾರತ ತಂಡಕ್ಕೆ ಶುಭಾಶಯವನ್ನ ತಿಳಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ದೇಶದ ಹಲವಾರು ಗಣ್ಯರು ಭಾರತ ತಂಡಕ್ಕೆ ಶುಭಾಶಯವನ್ನ ತಿಳಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಭಿಮಾನಿಗಳ ಸಂಭ್ರಮಾಚರಣೆಯಂತೂ ಮುಗಿಲು ಮುಟ್ಟಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ರಾಜ್ಯದ Bengaluru ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದಾಗುತ್ತೆ. ಒಟ್ಟಾರೆಯಾಗಿ 25 ವರ್ಷಗಳ ಹಿಂದಿನ ಒಂದು ಮ್ಯಾಚ್ ಏನಿತ್ತು, ಇದೇ ICC champions ಟ್ರೋಫಿಯಲ್ಲಿ ನ್ಯೂಜಿಲೆಂಡ್ ಹಾಗೆ ಭಾರತ ಮುಖಾಮುಖಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ಭಾರತ ತಂಡವನ್ನ ಮಣಿಸಿ ಚಾಂಪಿಯನ್ ಪಟ್ಟಕ್ಕೇರಿದ್ದಂತಹ ನ್ಯೂಜಿಲೆಂಡ್ ತಂಡ. ಆದರೆ ಈ ಬಾರಿ 2025ರ ICC champions ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಅದೇ ನ್ಯೂಜಿಲೆಂಡ್ ತಂಡವನ್ನ ಮಣಿಸಿ ಭಾರತ ತಂಡ ಚಾಂಪಿಯನ್ ಪಟ್ಟಕ್ಕೇರಿದೆ. ಈ ಮುಖಾಂತರ 25 ವರ್ಷಗಳ ಹಿಂದಿನ ಸೇಡನ್ನ ಕೂಡ ಭಾರತ ತೀರಿಸಿಕೊಳ್ಳೋದ್ರ ಜೊತೆಗೆ ಚಾಂಪಿಯನ್ ಪಟ್ಟಕ್ಕೇರಿರುವಂತಹ ಭಾರತ ಇಡೀ ಸೀರೀಸ್ ಅನ್ನು ನಾವು ಗಮನಿಸಬಹುದಾಗುತ್ತೆ. ಎಲ್ಲ ಪಂದ್ಯಗಳಲ್ಲೂ ಕೂಡ ಅತ್ಯುತ್ತಮ ಪ್ರದರ್ಶನವನ್ನ ನೀಡ್ಕೊಂಡು ಬಂದಂತಹ ತಂಡ ಭಾರತ. ಪ್ರತಿ ಪಂದ್ಯಗಳಲ್ಲೂ ಕೂಡ ಭಾರತ ಫೇವರೇಟ್ ಆಗಿರ್ತಾ ಇತ್ತು. ಭಾರತವೇ ಈ ಬಾರಿ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆ ಇರ್ತಾ ಇತ್ತು. ಆ ನಂಬಿಕೆಯನ್ನ ಹುಸಿ ಮಾಡಿಲ್ಲ ಭಾರತ ತಂಡ. ಅದೇ ರೀತಿಯಾಗಿ ಈ ಬಾರಿಯ ಚಾಂಪಿಯನ್ ಆಗಿ ಭಾರತ ತಂಡ ಹೊರಹೊಮ್ಮಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ.
ಪ್ರತಿ ಪಂದ್ಯಗಳಲ್ಲೂ ಕೂಡ ಎಲ್ಲ ವಿಭಾಗದಲ್ಲೂ, ಕೇವಲ ಒಂದು ವಿಭಾಗ ಅಂತ ಹೇಳೋಕ್ಕಾಗಲ್ಲ, ಅಥವಾ ಬ್ಯಾಟಿಂಗ್ ಅಥವಾ ಬೌಲಿಂಗ್ ಅಥವಾ ಫೀಲ್ಡಿಂಗ್ ಅಂತ ಹೇಳೋದಕ್ಕಾಗಲ್ಲ, ಪ್ರತಿಯೊಂದು ವಿಭಾಗದಲ್ಲೂ ಕೂಡ ತುಂಬ ಪರ್ಫೆಕ್ಟ್ ಆದಂತಹ ಒಂದು ಪರ್ಫಾರ್ಮೆನ್ಸನ್ನು ಕೊಟ್ಟಂತಹ ತಂಡ ಭಾರತ. ಈ ಮುಖಾಂತರ ICC champions ಟ್ರೋಫಿಯ ಚಾಂಪಿಯನ್ ಆಗಿ ಭಾರತ ಹೊರಹೊಮ್ಮಿರುವಂಥದ್ದು. ಅದರಿಂದಾಗಿ ಈ ಚಾಂಪಿಯನ್ನ ಪಟ್ಟಕ್ಕೆ ಎಲ್ಲ ಭಾರತದ ಗಣ್ಯರು ಶುಭಾಶಯವನ್ನು ತಿಳಿಸ್ತಾ ಇದ್ದಾರೆ, ಅಭಿಮಾನಿಗಳು ಕೂಡ ಶುಭಾಶಯವನ್ನು ತಿಳಿಸ್ತಾ ಇದ್ದಾರೆ. ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಪಟಾಕಿ ಸಿಡಿಸೋದ್ರ ಜೊತೆಗೆ ಹರ್ಷೋದ್ಗಾರಗಳನ್ನು ಕೂಗೋದ್ರ ಜೊತೆಗೆ ಅಭಿಮಾನಿಗಳು ತಮ್ಮದೇ ಶೈಲಿಯಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಪುಟ್ಟ ಪುಟ್ಟ ಮಕ್ಕಳು ಕೂಡ, ಯಾಕಂದ್ರೆ ಭಾರತದಲ್ಲಿ ಕ್ರಿಕೆಟ್ ಅನ್ನೋದು ಕೇವಲ ಒಂದು ಗೇಮ್ ಮಾತ್ರ ಅಲ್ಲ, ಅದೊಂದು ಎಮೋಷನ್ ಅನ್ನೋದನ್ನ ಈ ಸಂಭ್ರಮಾಚರಣೆಯ ಮುಖಾಂತರ ನಾವು ನೋಡಬಹುದಾಗತ್ತೆ. ಅದೇ ರೀತಿಯಾಗಿ ಅಭಿಮಾನಿಗಳ ಒಂದು ಸಂಭ್ರಮಾಚರಣೆ ಮುಗಿಲು ಮುಟ್ಟಿರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಇವತ್ತಿನ ಒಂದು ಪಂದ್ಯದ ಬಗ್ಗೆ ಹೇಳೋದಾದ್ರೆ ತುಂಬಾ ಅಚ್ಚುಕಟ್ಟಾಗಿ ಭಾರತ ತಂಡ ಇವತ್ತಿನ ಪಂದ್ಯವನ್ನ ನಿಭಾಯಿಸಿರುವಂಥದ್ದು. ಮೊದಲು ಬ್ಯಾಟಿಂಗ್ ಮಾಡಿದಂತಹ ನ್ಯೂಜಿಲೆಂಡ್ ತಂಡವನ್ನ 153 ರನ್ಗಳಿಗೆ ಕಟ್ಟು ಹಾಕುವಲ್ಲಿ ಭಾರತ ತಂಡ ಯಶಸ್ವಿಯಾಗುತ್ತೆ. 151 ರನ್ಗಳಿಗೆ ಕಟ್ಟು ಹಾಕುವಲ್ಲಿ ಭಾರತ ತಂಡ ಯಶಸ್ವಿಯಾಗುತ್ತೆ. 152 ರನ್ಗಳ ಗುರಿಯನ್ನ ಬೆನ್ನತ್ತಿದಂತಹ ಭಾರತ ತಂಡ ಇಲ್ಲಿ ಮೊದಲನೇದಾಗಿ ಓಪನರ್ ಆಗಿ ಬಂದಂತಹ ನಾಯಕ Rohit Sharma ತಮ್ಮ ನಾಯಕನ ಆಟವನ್ನ ಇಲ್ಲಿ ಆಡ್ತಾರೆ. ಭಾರತ ತಂಡಕ್ಕೆ ಒಂದು ಉತ್ತಮವಾದಂತಹ ರನ್ಗಳ ಕೊಡುಗೆಯನ್ನ ರೋಹಿತ್ ಕೊಡ್ತಾರೆ. 83 ಬಾಲ್ಗಳಲ್ಲಿ 76 ರನ್ಗಳನ್ನ ಸಿಡಿಸುವುದರ ಮುಖಾಂತರ ತಮ್ಮ ನಾಯಕನ ಆಟವನ್ನ ರೋಹಿತ್ ಆಡ್ತಾರೆ. ಅದಾದ ನಂತರ ಗಿಲ್, ಇಬ್ರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಗಿಲ್ ಕೂಡ 31 ರನ್ಗಳನ್ನು ಗಳಿಸ್ತಾರೆ. ಅದಾದ ನಂತರ ಇಡೀ ಟೀಮ್ ಒಂದು ಟೀಮ್ ಎಫರ್ಟ್ ಅಂತಾನೆ ಹೇಳ್ಬೋದಾಗತ್ತೆ.